ನೀವು ಬರಬೇಕಾದ್ರೆ ಅಮ್ಮನ ಹತ್ರ ನೂರ ಎಂಟು ರೂಪಾಯಿ ಕಾಣಿಕೆಯನ್ನು ಕಟ್ಟಿ ಮನೇಲಿ ಇಟ್ಟು ಪೂಜೆ ಮಾಡಿ ಆವಾಗ ಬಂದರೆ ಅಮ್ಮನ ನಿಮಗೆ ಪ್ರಶ್ನೆ ಏನು ಆಗಿದೆ ಪ್ರಾಬ್ಲಮ್ ಅಂತ ತಿಳಿಸ್ಕೊಡ್ತಾರೆ ಸೂಕ್ತವಾಗಿ ಪರಿಹಾರ. ನಿಮಗೆ ಯಂತ್ರವನ್ನು ಹಾಕ್ಕೊಂಡು ಶಾಶ್ವತವಾಗಿ ನೀವು ಇರೋವರೆಗೂ ಇದನ್ನು ನೀವು ಧರಿಸ್ಕೊಂಡ್ರೆ ನೀವು ಗಾಳಿ ಧೂಳಿ ಶತ್ರುಗಳು ಕೂಡ ಏನೇ ಮಾಡಿಕೊಂಡು ನಿಮಗೆ ಏನೂ ನಡೆಯೋದಿಲ್ಲ. ಇದು ನಲವತ್ತು ಎಂಟು ದಿನಗಳ ಕಾಲ ಅಮ್ಮನವರ ಶಕ್ತಿಯನ್ನು ತುಂಬಿಸಿ ಇದರಲ್ಲಿ ಪರಿಹಾರ ಮಾಡಿ ಅಮ್ಮನವರಿಂದ ಆಮೇಲೆ ಇದೊಂದು ಅಂಗಡಿಗಳಿಗೆ ಬಿಸ್ನೆಸ್ ಆಗೋರಿಗೆ ನಾವು ಇದನ್ನು ತೆಂಗಿನಕಾಯಿಗಳನ್ನ ಮಾಡಿಕೊಡ್ತೀವಿ.
ಈ ಜಗವನ್ನೇ ಕಾಯುತ್ತಿರೋ ಕಾಳಿಯಮ್ಮ.
ಭಕ್ತಾದಿಗಳ ವಿನಂತಿ, ಇಲ್ಲಿ ನೆಲೆಸಿರುವಂಥ ಆದಿಪರಾಶಕ್ತಿ ಸ್ವರೂಪವಾಗಿ ನೆಲೆಸಿರುವಂಥ ಓಂ ಶಕ್ತಿ ಅಮ್ಮ ಅಮ್ಮನನ್ನು ನೀವೆಲ್ಲರೂ ನಂಬಿದ್ದೀರಾ. ಹಾಗೂ ನಾವು ಅಷ್ಟೇ ಓಂ ಶಕ್ತಿ ಅಮ್ಮನವ್ರಿಗೆ ಪರಿಹಾರವನ್ನು ಮಾಡಿಕೊಡೋದಕ್ಕಾಗಿ ಈ ನೆಲೆವನ್ನು ನಾವು, ಈ ಮಂದಿರವನ್ನು ನಾವು ಭಕ್ತಾದಿಗಳಿಗೋಸ್ಕರಾಗಿ ನಾವು ಇಲ್ಲಿ ಏರ್ಪಡಿಸೆಲ್ಲ ಮಾಡಿಕೊಳ್ಳಲಾಗಿದೆ. ಬರುವಂಥ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನು ನೆರವೇರಕ್ಕೋಸ್ಕರವಾಗಿ ನಾವು ಇಲ್ಲಿ ಈ ಅಮ್ಮನವನ್ನು ಆರಾಧನೆ ಮಾಡಿ ಇಲ್ಲಿ ಕಾಳಿಕಾದೇವಿ ಹಾಗೂ ಪ್ರತ್ಯಂಗಿರಿ ದೇವಿ ಹಾಗೂ ವರಾಹಾದೇವಿ, ಓಂ ಶಕ್ತಿ ದೇವಿ ಇಲ್ಲಿ ನಾವು ನೆಲೆಸಿದ್ದೇವೆ. ನೆಲೆಸಿ ನಿರ್ವಹಣೆ ಮಾಡಿ ಅಮ್ಮನವರನ್ನು ತಾ ಸ್ಥಾಪನೆ ಮಾಡಿ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಕಷ್ಟ ಕಾರ್ಪಣ್ಯಗಳನ್ನು ಅತಿ ಶೀಘ್ರವಾಗಿ ನೆರವೇರೋದಕ್ಕಾಗಿ ನಾವು ಅಮ್ಮನನ್ನು ಇಲ್ಲಿ ಪೀಠವನ್ನು ಅಂತ ಮಾಡಿದ್ದೀವಿ. ಏನೇ ತೊಂದರೆ ಇದ್ದರೆ ನೀವು ಒಂದೇ ಒಂದು ಅವರಲ್ಲಿ ನಿಮಗೆ ಬಾಡಿ ಪೇಯ್ನ್ ಆಗಿರ್ಬೋದು, ಕೈ ಕಾಲು ಸೋದಿನ ತಪ್ಪಾಗಿರ್ಬೋದು, ಕೈ ಕಾಲು ಎದ್ದೇಳೋಕ್ಕಾಗ್ದಿರ್ಬೋದು, ಯಾರಾದರೂ ಏನೋ ಹೆಚ್ಚು ಕಮ್ಮಿ ಮಾಡಿ ಅವ್ರಿಗೆ ದಾಟಾಗಿರ್ಬೋದು, ಓಡಾಡೋ ಜಾಗದಲ್ಲಿ ಏನೋ ಹೆಚ್ಚು ಕಮ್ಮಿ ಆಗಿ ತುಳಿದು ಆದರೆ ಏನೋ ಹೆಚ್ಚು ಕಮ್ಮಿ ಆಗಿ ಅವ್ರಿಗೆ ಕೈ ಕಾಲು ಸೋದನೆ ಆದರೆ ಎದ್ದೇಳೋಕ್ಕಾಗ್ದಿರ ಕಾಲು ಕೈ ಸೋದಿನಿಲ್ದಿರಾಗಿ ಬಂದಿರುವಂಥ ವ್ಯಕ್ತಿಗಳಿಗೆ ನಾವು ಇಲ್ಲಿ ಪರಿಪೂರ್ಣವಾಗಿ ಅಮ್ಮನವನ್ನು ಆವರಣೆ ಮಾಡ್ತೀವಿ. ಇಲ್ಲಿ ಅಮಾವಾಸ್ಯೆ ಪೌರ್ಣಮಿಗೆ ಅಮ್ಮನ ವಾಕ್ಯವನ್ನು ಕೂಡ ಇಲ್ಲಿ ನಡೀತದೆ. ಯಾವ ಥರ ವಾಕ್ಯವನ್ನು ಅಂದರೆ, ಇಲ್ಲಿ ಯಾರೋ ಅದು ಇದು ಅಂತ ಕ ನೋಡಿ ಇದು ಮಾಡಲ್ಲ. ಇಲ್ಲಿ ಡೈರೆಕ್ಟಾಗಿ ಅಮ್ಮನ ಪ್ರಶ್ನೆಯನ್ನು ಯಾವ ಥರ ಇದು ಮಾಡ್ತಾರೆ ಅಂದರೆ, ಇಲ್ಲಿ ಅಮ್ಮನ ಬಂದರೆ ನೀವು ಬರೋವಾಗಲೇ ಅಮ್ಮನ ನಾವು ಓಂ ಶಕ್ತಿ ಅಮ್ಮನ ಹೆಸರಲ್ಲಿ ಕಾಣಿಕೆಯನ್ನು ಕಟ್ಟಿ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ಐದು ದಿನಗಳ ಕಾಲ ಇಲ್ಲಿ ಅಮ್ಮನ ದೇವಾಲಯಕ್ಕೆ ತಗೊಂಡು ಬಂದರೆ ಮಂದಿರಕ್ಕೆ ಇಲ್ಲಿ ನೂರೆಂಟು ರೂಪಾಯಿಯನ್ನು ಕಾಣಿಕೆಯನ್ನು ಅಮ್ಮನಿಗೆ ಕಟ್ಟಿ ಐದು ದಿನಗಳ ಕಾಲ ಅವರ ಸಂಪೂರ್ಣವಾಗಿ ಹರಕೆಯನ್ನು ನೆರವೇರಿಸ್ಕೊಂಡು ಬಂದರೆ ಇಲ್ಲಿ ಸಂಪೂರ್ಣವಾಗಿ ಅವರ ಪರಿಹಾರಗಳನ್ನು ಅಮ್ಮನೇ ಸತವಾಗಿ ನಿಮಗೆ ಪರಿಹಾರವನ್ನು ತಿಳಿಸ್ತಾಳೆ. ನೀವೇನು ಬಂದು ಇಲ್ಲಿ ಮಾತಾಡೋಂಥವು ಯಾವುದೂ ಇರಲ್ಲ. ನೀವೇ ಬಂದು ಕುತ್ಕೊಂಡ್ರೆ ಅಮ್ಮನೇ ಕರೆದು ನಿಮಗೆ ನೀವು ಏನಕ್ಕೋಸ್ಕರ ಬಂದಿರ, ನಿಮ್ಮ ಪರಿಹಾರ ಏನಾಗಿದೆ, ನಿಮ್ಗೆ ಏನು ಪ್ರಾಬ್ಲಮ್ ಆಗಿದೆ, ಯಾರು ಏನು ಮಾಡಿದ್ದಾರೆ, ನಿಮಗೆ ಯಾವುದರಿಂದ ಏನೇನು ತೊಂದರೆ ಆಗ್ತಾಯಿದೆ, ಛತ್ರಗಳಿಂದ ತೊಂದರೆ ಆಗ್ತಾ ಇದೆಯಾ, ಇಲ್ಲ ಮಾಟ ಮಂತ್ರಗಳು ತೊಂದರೆಗಳಾಗ್ತಾ ಇದೆಯಾ, ಇಲ್ಲ ಬೇರೆ ಏನಾದ್ರು ನಿಮಗೆ ದುಸ್ಮಾನಗಳು ಏನಾರು ತೊಂದರೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಮಾಹಿತಿನ ಅಮ್ಮನು ನಿಮಗೆ ಪರಿಪೂರ್ಣವಾಗಿ ಮಾಹಿತಿಗಳನ್ನು ನೀಡ್ತಾಳೆ. ನಿಮಗೆ ಸದಾಕಾಲ ನಿಮ್ಮ ಬೆನ್ನಿಂದ ಕಾದು ಅಮ್ಮನ ನಿಮ್ಮನ್ನು ಸದಾ ಕುಟುಂಬನನ್ನು ಅಭಿವೃದ್ಧಿ ಮಾಡುವ ಅಂಶ ಅಭಿವೃದ್ಧಿಯನ್ನು ಮಾಡ್ತಾಳೆ. ಹಾಗೆ ನಂಬಿಕೆಯನ್ನು ಇಟ್ಕೊಂಡು ಬಂದರೆ ನಿಮ್ಮ ಆದಿಪರಾಶಕ್ತಿ ಓಂ ಶಕ್ತಿ ಅಂತ ಎಲ್ಲರಿಗೂ ನಿಮಗೆ ಗೊತ್ತಿರೋಂಥ ವಿಚಾರ. ನಾವು ಇದು ಪ್ರಯುಕ್ತವಾಗಿ ಅಮ್ಮನ ಪೀಠವನ್ನು ಇಲ್ಲಿ ನಿರ್ವಹಣೆ ಮಾಡಿದ್ವಿ ಬೆಂಗಳೂರಲ್ಲಿ. ಇದು ತಾಯ್ತ, ಅಮ್ಮನ ಆದಿಪರಾಶಕ್ತಿ ಓಂ ಶಕ್ತಿ ತಾಯ್ತಗಳು. ಇದು ಸಂಪೂರ್ಣವಾಗಿ ನಿಮಗೆ ಶಾಶ್ವತವಾಗಿ ತಾಯ್ತಗಳು ಕೊಡ್ತೀವಿ. ಇದಕ್ಕೆ ಡೇಟು ಗೀಟು ಏನಿರಲ್ಲ. ನೀವು ಹೆಂಗೆ ಇಟ್ಕೊತಿರೋ ಅಮ್ಮನ್ನ, ಹೆಂಗೆ ನೀವು ಸೌಖ್ಯವಾಗಿ ಅಮ್ಮನ್ನ ನೀವು ಮನೇಲಿ ಇಟ್ಟು ಕಾಪಾಡ್ತಿರೋ, ಒಂದು ಫೋಟೋ ಇಟ್ಟು ಅಮ್ಮನ ಹೆಂಗೆ ನೈವೇದ್ಯ ಪೂಜೆ ಮಾಡಿ ಧೂಪ ಗೀಪ ಹಾಕಿ ಎಲ್ಲ ಪ್ರತಿಯೊಂದು ಅಮ್ಮನ ಚೆನ್ನಾಗಿ ಹೆಂಗೆ ನೋಡ್ಕೊತಿರೋ ಅದೇ ಥರನೇ ಇದನ್ನು ಅದು ಅಷ್ಟೇ. ಇದನ್ನು ಅಮ್ಮನ್ನ ನೆನೆಸ್ಕೊಂಡು ಪ್ರತಿದಿನನೂ ನೀವು ತೊಂದರೆ ಆದಾಗ ಗಂಜದಲ್ಲಿ ಅರಿಶಿನದಲ್ಲಿ ತೊಳೆದು ಹಾಲಲ್ಲಿ ತೊಳೆದು ನಿಮಗೆ ಯಂತ್ರವನ್ನು ಹಾಕ್ಕೊಂಡು ಶಾಶ್ವತವಾಗಿ ನೀವು ಇರೋವರೆಗೂ ಇದನ್ನು ನೀವು ಧರಿಸ್ಕೊಂಡ್ರೆ ನೀವು ಗಾಳಿ ಧೂಳಿ ಗಾಳಿ ಯಂತ್ರ ಮಂತ್ರ ತಂತ್ರಗಳು ಯಾವುದೇ ಮಾಟ ಮಂತ್ರಗಳು ಬ್ಲ್ಯಾಕ್ ಮ್ಯಾಜಿಕ್ಕು ಏನೇ ಒಂದು ಮಾಡಿರಿ, ಯಾರು ಏನೇ ಮಾಡಿದ್ರು ಶತ್ರುಗಳು ಕೂಡ ಏನೇ ಮಾಡಿದ್ರು ಕೂಡ ನಿಮಗೆ ಏನೂ ನಡೆಯೋದಿಲ್ಲ. ಅಮ್ಮನ ಪವರ್ ಆಗಿರ್ತದೆ. ಸಂಪೂರ್ಣವಾಗಿ ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಶಾಶ್ವತ ಪರಿಹಾರಗಳನ್ನು ಇಲ್ಲಿ ಮಾಡಿಕೊಡ್ಬೇಕಂತ ಅಮ್ಮನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವು ಇಲ್ಲಿ ಮುಂದುವರಿಸ್ತಾ ಇದ್ದೀವಿ. ಇದು ನಲವತ್ತು ಎಂಟು ದಿನಗಳ ಕಾಲ ಅಮ್ಮನವರ ಶಕ್ತಿಯನ್ನು ತುಂಬಿಸಿ ಇದರಲ್ಲಿ ಪರಿಹಾರ ಮಾಡಿ ಅಮ್ಮನವರಿಂದ ಆಮೇಲೆ ಇದೊಂದು ಒಂದು ಕುಬೇರ ದಿಕ್ಕದಲ್ಲಿಂದ ಇರೋವಂಥ ಕಾಯಿಯನ್ನು, ತೆಂಗಿನಕಾಯಿಯನ್ನು ನಾವು ತಂದು ನೆಲಕ್ಕೆ ಬೀಳದಂತೆ ತಂದು ಅದನ್ನು ಪೂಜೆ ಮಾಡಿ ಅದನ್ನು ಇಟ್ಟು ಅಂಗಡಿಗಳಿಗೆ ಬಿಸ್ನೆಸ್ ಆಗೋರಿಗೆ ನಾವು ಇದನ್ನು ತೆಂಗಿನಕಾಯಿಗಳನ್ನ ಮಾಡಿಕೊಡ್ತೀವಿ. ಯಾವ ಥರ ಮಾಡಿಕೊಡ್ತೀವಿ ಅಂದರೆ, ಈಗ ರೋಡಲ್ಲಿ ಒಂದು ರೋಡಲ್ಲಿ ಒಂದು ಹತ್ತು ಅಂಗಡಿಗಳಿರ್ತದೆ. ಹತ್ತು ಅಂಗಡಿಗಳಲ್ಲಿ ಐದು ಅಂಗಡಿ ವ್ಯಾಪಾರ ಆಗ್ತದೆ, ಐದು ಅಂಗಡಿ ವ್ಯಾಪಾರ ಆಗಲ್ಲ. ಅದು ಯಾಕೆ ಆಗಲ್ಲ ಅಂದರೆ ಅಲ್ಲಿ ನೀವು ಛತ್ರಗಳ ಕಾಟಗಳಿಂದ ಆ ಥರ ಪ್ರಾಬ್ಲಮ್ ಆಗಿರ್ತದೆ. ಆವಾಗ ಏನು ಮಾಡ್ತೀವಿ ಅಂದರೆ ಇದನ್ನು ತೆಂಗಿನಕಾಯಿ ಅಮ್ಮನ ಪೂಜೆ ಮಾಡಿ ಇದನ್ನು ದಿಗ್ಬಂಧನ ಮಾಡಿ ರೆಡಿ ಮಾಡಿ ಅಮ್ಮನ ಆಶೀರ್ವಾದ ಮಾಡಿ ಆಮೇಲೆ ಪವರ್ ತುಂಬಿ ಇದನ್ನು ಅಮ್ಮನ ಪವರ್ ಎಷ್ಟಿದೆಯೋ ಅದನ್ನೆಲ್ಲ ತುಂಬಿ ಅವ್ರಿಗೆ ಅನುಕೂಲವಾಗಿ ಬಿಸ್ನೆಸ್ ಆಗೋದಕ್ಕೆ ಇದನ್ನು ಅನುಕೂಲವಾಗಿ ವ್ಯಾಪಾರ ಹಾಗೂ ಅಂಗಡಿಗಳು, ಬಿಸ್ನೆಸ್ಗಳು, ಫ್ಯಾಕ್ಟ್ರಿಗಳು ಎಲ್ಲ ಥರ ಬಿಸ್ನೆಸ್ಗೂ ಈ ತೆಂಗಿನಕಾಯಿನ ನಾವು ಅವ್ರಿಗೆ ಸಂಪೂರ್ಣವಾಗಿ ಅಮ್ಮನ ಹೋಮದಲ್ಲಿ ಮಾಡಿ ಪೂಜೆ ಇಟ್ಬಿಟ್ಟು ಪೂಜೆ ಮಾಡಿ ಅವ್ರಿಗೆ ಕೊಡ್ತೀವಿ. ಕೊಡೋದ್ರಿಂದ ಅವ್ರಿಗೆ ಅನುಕೂಲವಾಗಿ ಅವ್ರಿಗೆ ಅತಿ ಶೀಘ್ರವಾಗಿ ಹಂಗೂ ಏನೋ ತೊಂದರೆ ಇತ್ತಂದರೆ ಹೋಮ ಮಾಡಿ ಅವ್ರಿಗೆ ನಲವತ್ತೆಂಟು ದಿನ ರಥವಾಗಿ ಇರೋಕೆ ಹೇಳ್ತೀವಿ. ರಥವಾಗಿದ್ದು ಹೋಮ ಮಾಡಿದರೂ ಕೂಡ ಅವ್ರಿಗೆ ಪ್ರತಿಯೊಂದೂ ಇಲ್ಲಿ ಪ್ರತ್ಯಂಗಿರಿ ಹೋಮ ಕೂಡ ನಡೀತದೆ, ಆಯುಷ್ ಹೋಮ ನಡೀತದೆ, ಆರೋಗ್ಯ ಹೋಮ ನಡೀತದೆ, ರೋಗ ನಿವಾರಣೆಗಳಿಗಾಗಿ ಎಲ್ಲ ರೋಗಗಳಿಗೂ ಇಲ್ಲಿ ಹೋಮಗಳನ್ನ ನಾವು ಮಾಡ್ತೀವಿ. ನಮ್ಮ ಬ್ರಾಹ್ಮಣ ಪದ್ಧತಿ ಹೋಮಗಳು ಕೂಡ ಮಾಡ್ತೀವಿ. ಇಲ್ಲಿ ನಾವು ಕೇರಳ ಪದ್ಧತಿ ಹೋಮಗಳು ಕೂಡ ನಾವು ಇಲ್ಲಿ ಅಮ್ಮನವರ ದೇವಸ್ಥಾನದಲ್ಲಿ ನಾವು ಮಾಡ್ತೀವಿ. ಇಲ್ಲಿ ಮೆಣಸಿನ್ಕಾಯಿ ಹೋಮ ಕೂಡ ನಾವು ಮಾಡ್ತೀವಿ, ಆಯಿತಾ. ಪ್ರತ್ಯಂಗಿರ ಹೋಮ ಮಾಡ್ತೀವಿ, ಮೆಣಸಿನ್ಕಾಯಿ ಹೋಮ ಮಾಡ್ತೀವಿ, ಇಲ್ಲಿ ನರಸಿಂಹ ಹೋಮ ಮಾಡ್ತೀವಿ. ಆ ಗಾಳಿ ಗೀಳಿ ಹಿಡ್ಕೊಂಡಿರೋ ಅದಕ್ಕೂ ಒಂದು ಹೋಮಗಳು ಇರ್ತವೆ, ಸಪ್ರೇಟ್ ಸಪ್ರೇಟಾಗಿರ್ತವೆ. ಅಷ್ಟು ದಿಕ್ಬಂಧಗಳು ಮಾಡ್ತೀವಿ. ಅಷ್ಟು ದಿಕ್ಬಂಧಗಳು ಮಾಡಿ ಎಲ್ಲರಿಗೂ ನಾವು ಕೊಡ್ತೀವಿ ಇಲ್ಲಿ ಬರೋಂಥ ಭಕ್ತಾದಿಗಳಿಗೆ.